ಹಾಯ್, ಹಲೋ, ನಮಸ್ಕಾರ. ಪ್ರೀವಿ ವ್ಲಾಗ್ಸ್ಗೆ ಸ್ವಾಗತ. ಸ್ವರ ಒಂಚೂರು ಪೋತುಂಡು, ಒಂಚೂರು ಗರಗರ ಆತುಂಡು, ಶೀತ ಮಾತ ಆತು. ಸೊ ಅಂಚದು ಯಾನಿನಿ ರೆಡಿ ಆತೆ ಎನ್ನ ಅಣ್ಣನ ಆಟಿ ಸಮ್ಮನದ ಒಂಜಿ ಗಮ್ಮತ್ಕ್. ಅಂಚ ಅದು ಮುರಣಿ ಮದುವೆ ಆದಿತ್ತು, ಆಯ್ತಾ ವೀಡಿಯೋ ಪಾಡ್ದಿತ್ತೆ. ಅಂಚನೆ ಇನ್ನಿ ಆಯ್ತು ಆಟಿ ಸಮ್ಮನ. ಅಂಚ ಪಿದಡೊಂದು ಬರೊಂದುಲ್ಲೇರು ದೇರ್ಲ ಕಟ್ಟದ ರೀಚ್ ಆದರೆ ಯಾನಿತ್ತೆ ಬೇಗ ಪೋದು ಮುಗಿಯರು ಉಂತೊಡು, ಬಸ್ ಬರ್ಪುಂಡಕ್ಲ. ಸೊ ಅಂಚಾದ್ ಪೋಯಿ ನಮ್ಮ ಬೇಗ ಬೇಗ ಬಲೆ. ಮಾತ ಜತ್ತೊಂದುಲ್ಲೆರ್ ಇತ್ತೆ ನಮ್ಮ ಎತ್ತಿ ಆಡೆಕ್ಕಿಲ್ಲ. ಫೋಟೋ ಆತು, ವಿಡಿಯೋ ವಿಡಿಯೋ ಮಾತ ಪೋಂದುಲ್ಲೆರ್. ಹಾಯ್ ಚಿಕ್ಕಿ. ನಮ್ಮ ಮದಿಮಲ್ ಮೂಲುಲಲ್. ವನಸ್ತ ಮಾತ ರೆಡಿ ಆವೊಂದುಂಡು, ಬಲಸರೆ ಮಾತ ರೆಡಿ ಆತೆ. ಇಡ್ಲಿ ಬೊರ್ಚಿ. ತರಕಾರಿ ದಕ್ಲೆಗ್ ವೆಜ್ ಸ್ಪೆಷಲ್.
ಅಲ್ಲ, ಪರ್ಸ ತೋಚಿನಲ್ಲ.
ಕೆಲ ಸಾನದಲ್ಪ ತೂಲೆ, ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್. ಸೊ ಮಾತ ರೆಡಿ ಮಂತು ಒಂದುಲ್ಲೇರು. ಚೂರು ಕೊಡ್ತಿದ್ದೆ ಫ್ಲಾಗ್ ಹೋಸ್ಟಿಂಗ್ ಉಂಡು, ಮಸ್ತ್ ಜನ ಬರ್ಪೇರು ಇಡೆಗ್. ಇದು ನಮ್ಮ ಊರ್ದ ಸೆಲೆಬ್ರೇಷನ್, ಇಂಡಿಪೆಂಡೆನ್ಸ್ ಡೇ.
ಏನಾಯ್ತು, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತದೆ. ಪೂರೆರ್ಲ ಧ್ವಜ ಕಟ್ಟದ ಎದುರು ಬರ್ತದೆ, ಹಾಜರಾಡು ಬಂದಕ್ಕೆ ಏನೊಂದಿಲ್ಲ. ಹರಿ ಓಂ.
ಅಂತ ವೆಂಕಟರಮಣ ಕೆದಿಲಾಯ ನಮ್ಮವರೇ, ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ. ಬಾಹುದೇ ತುಮಿ ಮಾ ಶಕ್ತಿ, ಹೃದಯೇ ತುಮಿ ಮಾ.
ನಾನೀಗ ರಾಷ್ಟ್ರಧ್ವಜದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು
ಮಾತ್ರ ನಮ್ಮ ದೇಶದ ದೇಶದ ಮೇಲೆ ಇಷ್ಟು ಆಕ್ರಮಣವಾಗಿ ನಾವು ನಮ್ಮ ಸ್ವಾತಂತ್ರ್ಯವನ್ನು
ಈ ಟೈಮ್ ಏತೆ ಬಂಗಾಂಡಲ ನಮ್ಮ ಕೈತಲ್ ಓಲಾಂಡಲ ಒಂಜಿ ನಮ್ಮ ಧ್ವಜಾರೋಹಣ ಮನ್ಪುನ.
ದೇಶಾದ್ಯಂತ.
ತೆಲ್ದೊಂದು ತೆಲ್ದೊಂದು ಪಾಡ್ಲೆ. ನೆರ್ಪುನಲ್ಲದೆ ಪೋಣೆ ದಾದೋಣ ಅರ್ನ ಸ್ಪೆಷಲ್ ಶೀರಾ ಬನ್ಸ್, ಕುಡ್ಲದ ಸ್ಪೆಷಲ್ ಬನ್ಸ್ ಬೊಕ್ಕ.
बोलो भारत माता के, बोलो भारत माता के, वंदे वंदे वंदे, जय श्री राम.